ಬಾಹುಬಲಿ ಚಿತ್ರದ ಅನುಷ್ಕಾ ಖ್ಯಾತಿ ಉತ್ತುಂಗಕ್ಕೇರಿದೆ. ಸದ್ಯ ಘಾಟಿ ಸಿನಿಮಾದಲ್ಲಿ ಸ್ವೀಟಿ ಬ್ಯುಸಿ ಆಗಿದ್ದಾರೆ. ಈ ಮಧ್ಯೆ ಅವರ ಸಂದರ್ಶನ ತುಣುಕೊಂದು ವೈರಲ್ ಆಗಿದ್ದು ಅಭಿಮಾನಿಗಳು ಸಂತಸ ವ್ಯಕ್ತಪಡಿಸ್ತಾ ಇದ್ದಾರೆ. ಬಾಹುಬಲಿ ಸಿನಿಮಾದ ನಂತರ ಅನುಷ್ಕಾ ಅವರ ಭಾಗಮತಿ ಚಿತ್ರಕ್ಕೆ ಪ್ರೇಕ್ಷಕರಿಂದ ಭಾರಿ ಬೆಂಬಲ ಸಿಕ್ಕಿತ್ತು. ಆ ಸಂದರ್ಭದಲ್ಲಿ ಮಾತನಾಡಿದ ಅನುಷ್ಕಾ, ನಿಮ್ಮೆಲ್ಲರ ಬೆಂಬಲದಿಂದ ನನಗೆ ಸಂತೋಷವಾಗಿದೆ. ಬಹಳ ದಿನಗಳ ನಂತರ ನಾನು ಏಕ ವ್ಯಕ್ತಿ ಹಿಂಟನ್ನ ಆನಂದಿಸ್ತಾ ಇದ್ದೇನೆ. ಚಿತ್ರವನ್ನ ನನ್ನ ಹೆಗಲ ಮೇಲೆ ಹೊತ್ತುಕೊಳ್ಳುವ ಅವಕಾಶ ಸಿಕ್ಕಿರೋದು ನಿಜಕ್ಕೂ ಅದೃಷ್ಟ ಎಂದಿದ್ರು. ಬಾಹುಬಲಿ ನಂತರ ನನ್ನ ಮದುವೆಯ ಒತ್ತಡ ಹೆಚ್ಚಾಗಿದೆ. ನನ್ನ ಕುಟುಂಬದ ಸದಸ್ಯರು ಸಹ ಮದುವೆಯಾಗಲು ಹೇಳ್ತಾ ಇದ್ದಾರೆ. ಮಾಧ್ಯಮಗಳಲ್ಲಿ ನಾನು ಎಲ್ಲಿಗೆ ಹೋದ್ರೂ ಮದುವೆ ಬಗ್ಗೆ ವದಂತಿಗಳಿವೆ. ನನಗೆ ಮದುವೆಯ ಬಗ್ಗೆ ನಂಬಿಕೆ ಮತ್ತು ವಿಶ್ವಾಸ ಇದೆ. ಅಲ್ಲಿ ಮದುವೆ ಆಗ್ತೇನೆ. ನನಗೆ ಮಕ್ಕಳು ಕೂಡ ಬೇಕು, ಅದು ಕೂಡ ಕರೆಕ್ಟ್ ಟೈಮ್ಗೆ ಮಾಡ್ಕೊಳ್ತೇನೆ ಎಂದಿದ್ದಾರೆ. ಯಾರನ್ನೋ ಮದುವೆ ಆಗೋದು ನನಗೆ ಇಷ್ಟ ಇಲ್ಲ. ನಾನು ಇಷ್ಟಪಡುವ ವ್ಯಕ್ತಿಯನ್ನ ಮದುವೆ ಆಗಲು ಬಯಸ್ತೇನೆ. ನನ್ನ ಹೆತ್ತವರು ಅದನ್ನೇ ಹೇಳ್ತಾರೆ. ಸರಿಯಾದ ಸಮಯಕ್ಕಾಗಿ ಕಾಯ್ತಾ ಇದ್ದೇನೆ ಅಂತ ತನ್ನ ಆಲೋಚನೆಗಳನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನ ಇವರ ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೆಲೆಬ್ರಿಟಿ ಜ್ಯೋತಿಷಿ ವೇಣುಸ್ವಾಮಿ ಭವಿಷ್ಯ ನುಡಿದಿದ್ರು. ಶೀಘ್ರದಲ್ಲೇ ಅನುಷ್ಕಾ ಮದುವೆ ಆಗಲಿದ್ದಾರೆ ಅಂತ ಹೇಳಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ ನಟಿ, ನನಗೆ ಇನ್ನೂ ಕೆಲವು ವರ್ಷಗಳು ಮದುವೆ ಆಗುವ ಯೋಚನೆ ಇಲ್ಲ, ಸಿನಿಮಾ ರಂಗಕ್ಕೆ ಸಂಬಂಧ ಪಡದ ವ್ಯಕ್ತಿಯನ್ನ ಮದುವೆ ಆಗ್ತೇನೆ ಅಂತ ಹೇಳಿದ್ರು.